Kanasugaara Kalam ಅಭ್ಯಾಸ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು? ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಪ್ರಸಿದ್ಧ ಮೂಳೆ ತಜ್ಞರು. ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ವಿಜ್ಞಾನಿಯನ್ನು ವೈದ್ಯರು ಹೈದರಾಬಾದಿನಲ್ಲಿರುವ ನಿಜಾಂ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಆಸ್ಪತ್ರೆಯಲ್ಲಿದ್ದ ರೋಗಿಗಳು ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ರೋಗಿಗಳ ಕಾಲಿಗೆ ಕ್ಯಾಲಿಪರ್ ಅನ್ನು ಅಳವಡಿಸಲಾಗಿತ್ತು. ಅಬ್ದುಲ್ ಕಲಾಂರವರ ತಂದೆ ತಾಯಿಯ ಹೆಸರೇನು? ಅಬ್ದುಲ್ ಕಲಾಂರವರ ತಂದೆ ಜೈನುಲಾಬುದ್ದೀನ್ ಮಕರ್ಯಾರ್, ತಾಯಿ ಆಶಿಯಮ್ಮ. ಕಲಾಂರವರ ಆತ್ಮಕಥನದ ಹೆಸರೇನು? ಕಲಾಂರವರ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ವೈದ್ಯರ ಹೃದಯ ತುಂಬಿ ಬಂದಿತು ಏಕೆ? ವಿಜ್ಞಾನಿಯು ಸತತ ಮೂರು ವಾರಗಳ ಕಾಲ ಕ್ಯಾಲಿಪರ್ ತಯಾರಿಸಲು ಶ್ರಮಿಸಿದರು. ಹೊಸ ಕ್ಯಾಲಿಪರ್ ತಯಾರಿಸಿದರು. ಅದು ಕೇವಲ ಮುನ್ನೂರು ಗ್ರಾಂ ತೂಕವಿತ್ತು. ತಯಾರಾದ ತಕ್ಷಣ ಲಘು ಬಗೆಯಿಂದ ನಿಜಾಂ ಆಸ್ಪತ್ರೆಗೆ ಒಯ್ದರು. ವೈದ್ಯರು ಅದನ್ನು ಪರೀಕ್ಷಿಸಿ ಒಬ್ಬ ಹುಡುಗನಿಗೆ ಅಳವಡಿಸಿದರು. ಅವನು ಹೆಜ್ಜೆ ಇಟ್ಟು ನಡೆದನು. ಅವನ ಕಣ್ಣಲ್ಲಿನ ಆನಂದ ಕಂಡು ವೈದ್ಯರ ಹೃದಯ ತುಂಬಿ ಬಂದಿತು. ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ಕಲಾಂರವರು ಬಾಲಕರಾಗಿದ್ದಾಗ ಕಡಲ ತೀರದಲ್ಲಿ ಕುಳಿತು ಪರಿಸರವನ್ನು ವೀಕ್ಷಿಸುತ್ತಿದ್ದರು. ದಡದಲ್ಲಿದ್ದ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರುತ್ತಿದ್ದವು. ಪಟಪಟನೆ ರೆಕ್ಕೆ ಬಡಿದು ಒಂದು ಕ್ಷಣ ಹಾಗೆಯೇ ತೇಲುತ್ತಿದ್ದವು, ಮತ್ತೆ ಹಾರುತ್ತಿದ್ದವು. ಇದನ್ನು ಕಂಡು ಕಲಾಂರು ಮುಂದೊಂದು ದಿನ ನಾನೂ ಆಕಾಶದಲ್ಲಿ ಇವುಗಳಂತೆ ಹಾರಾಡುತ್ತೇನೆ ಎಂದು ಕನಸು ಕಾಣುತ್ತಿದ್ದರು. ಕಲಾಂ ಅವರಿಗೆ ಬಂದ ಪ್ರಮುಖ ಪ್ರಶಸ್ತಿಗಳು ಯಾವುವು? ಕಲಾಂರಿಗೆ ಜಗತ್ತಿನ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಿವೆ. ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ? ಯಾರು? ವೈದ್ಯರು. ಯಾರಿಗೆ? ವಿಜ್ಞಾನಿಗೆ. ಕನಸು ಕಾಣಿರಿ. ಯಾರು? ಅಬ್ದುಲ್ ಕಲಾಂ. ಯಾರಿಗೆ? ಇಂದಿನ ಮಕ್ಕಳಿಗೆ. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಹಗುರ, ಭಾರ, ಕಷ್ಟ, ಸುಖ, ಮೇಲೆ, ಕೆಳಗೆ.
ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ ಬರೆಯಿರಿ. ಚಿಕಿತ್ಸೆ. ರೋಗ ಬಂದಾಗ ಚಿಕಿತ್ಸೆ ಪಡೆಯಬೇಕು. ಗಗನ. ಗಗನದಲ್ಲಿ ಸೂರ್ಯಚಂದ್ರರು ಪ್ರಜ್ವಲಿಸುತ್ತಾರೆ. ಸಾಧನೆ. ಅಬ್ದುಲ್ ಕಲಾಂ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮಹತ್ವ ಸಾಧನೆ ಮಾಡಿದ್ದಾರೆ. ಕನಸು. ನಾವು ಯಾವಾಗಲೂ ದೊಡ್ಡ ಕನಸನ್ನು ಕಾಣಬೇಕು. ಮಾದರಿಯಂತೆ ಕೂಡಿಸಿ ಪದ ರಚಿಸಿ. ಮಾಡು ಪ್ಲಸ್ ಇಸು ಮಾಡಿಸು, ತಿನ್ನು ಪ್ಲಸ್ ಇಸು ತಿನ್ನಿಸು, ಓಡು ಪ್ಲಸ್ ಇಸು ಓಡಿಸು, ಬಿಡು ಪ್ಲಸ್ ಇಸು ಬಿಡಿಸು, ಆಡು ಪ್ಲಸ್ ಇಸು ಆಡಿಸು. ಅಬ್ದುಲ್ ಕಲಾಂರವರಿಗೆ ಸಂಬಂಧಿಸಿದ ಪದಗಳನ್ನು ಆಯ್ದು ಚೌಕದಲ್ಲಿ ಬರೆಯಿರಿ. ಕಲಾಂ, ಭಾರತ ರತ್ನ, ರಾಷ್ಟ್ರಪತಿ, ಆಶಿಯಮ್ಮ, ಕ್ಷಿಪಣಿ, ಕ್ಯಾಲಿಪರ್. ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆಯಿರಿ. ವ್ಯಕ್ತಿ ಹೆಸರುಗಳು: ಎಪಿಜೆ ಅಬ್ದುಲ್ ಕಲಾಂ, ಆಶಿಯಮ್ಮ, ಜೈನುಲಾಬುದ್ದೀನ್. ವೃತ್ತಿಯ ಹೆಸರುಗಳು: ಮೂಳೆ ತಜ್ಞ, ವಿಜ್ಞಾನಿ. ವಸ್ತುವಿನ ಹೆಸರುಗಳು: ಕ್ಯಾಲಿಪರ್, ಕ್ಷಿಪಣಿ, ರಾಕೆಟ್. ಮಾದರಿಯಂತೆ ಸೂಕ್ತ ಪದ ರಚಿಸಿ. ಮಾದರಿ: ಪಡೆದನು ಪಡೆಯುತ್ತಾನೆ ಪಡೆಯುವನು. ನಡೆದನು ನಡೆಯುತ್ತಾನೆ ನಡೆಯುವನು. ಹಾರಿದನು ಹಾರುತ್ತಾನೆ ಹಾರುವನು. ಬರೆದನು ಬರೆಯುತ್ತಾನೆ ಬರೆಯುವನು. ಓಡಿದನು ಓಡುತ್ತಾನೆ ಓಡುವನು. ಆಡಿದನು ಆಡುತ್ತಾನೆ ಆಡುವನು. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ರೈತರು ಹೊಲವನ್ನು ಉತ್ತರು. ಮಕ್ಕಳು ಹಾಡನ್ನು ಹಾಡಿದರು. ಗುರುಗಳು ಪುಸ್ತಕವನ್ನು ಓದಿದರು. ಶಿಲ್ಪಿಗಳು ವಿಗ್ರಹಗಳನ್ನು ಕೆತ್ತಿದರು. ರಾಜರು ರಾಜ್ಯವನ್ನು ಆಳಿದರು. ಪದಬಂಧ ಪೂರ್ಣಗೊಳಿಸಿ. ಎಡದಿಂದ ಬಲಕ್ಕೆ. ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಇದು ಕಡ್ಡಾಯ. ವಿದ್ಯಾಭ್ಯಾಸ. ಹೊಸದಾಗಿರುವ ನಮ್ಮ ದೇಶ ನವಭಾರತ. ಸ್ನೇಹಿತ ಇಲ್ಲಿದ್ದಾನೆ ಮಿತ್ರ. ಗಣಿಯಲ್ಲಿ ಸಿಕ್ಕಿದ ಪುಸ್ತಕ ಗಣಿತ. ಮತ್ತೆ ಮತ್ತೆ ಯತ್ನಿಸು ಪ್ರಯತ್ನ. ಮೇಲಿನಿಂದ ಕೆಳಕ್ಕೆ. ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ ವಿಮಾನ. ಮರದ ಹತ್ತಿರ ನಡೆದ ಯುದ್ಧ ಸಮರ. ಉಪಗ್ರಹ ಉಡಾಯಿಸುವ ಸಾಧನ ರಾಕೆಟ್. ಭಾರತ ಸರ್ಕಾರ ಕೊಡುವ ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ. ಕರ್ನಾಟಕ ರಾಜ್ಯದ ನೆರೆನಾಡು ತಮಿಳುನಾಡು. ನಸುಕಿನಲ್ಲಿ ಕಂಡ ಸ್ವಪ್ನ ಕನಸು. ಬಳಕೆ ಚಟುವಟಿಕೆ. ಊಹಿಸಿ ಬರೆಯಿರಿ. ನೀನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಏನು ಮಾಡುವೆ? ನಾನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಶಾಲೆಯ ಸಂಪೂರ್ಣ ಸ್ವಚ್ಛತೆಯ ಕಡೆ ಗಮನ ಹರಿಸುವೆ. ಶಾಲೆಯ ಆವರಣ, ಕೊಠಡಿಗಳು, ಅಡುಗೆ ಮನೆ, ಶೌಚಾಲಯ, ಉದ್ಯಾನವನ, ಶಾಲೆಯ ಎದುರು ಎಲ್ಲ ಕಡೆ ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳುವೆ.
ಯೋಚಿಸಿ ಉತ್ತರಿಸಿ. ಕೇಸರಿ ಬಿಳಿ ಹಸಿರು ಬಣ್ಣ ನಡುವೆ ಚಕ್ರ, ಹಾಗಾದರೆ ನಾನು ಯಾರು? ಭಾರತದ ರಾಷ್ಟ್ರಧ್ವಜ. ಮೂರು ಕಡೆ ನೀರು ನೆತ್ತಿ ಮೇಲೆ ಬೆಟ್ಟ, ಹಾಗಾದರೆ ನಾನು ಯಾರು? ಭಾರತ ದೇಶ. ಬಲಗೈಯಲ್ಲಿ ಗೀತೆ ಎಡಗೈಯಲ್ಲಿ ರಾಟೆ ಹಿಡಿದಿದ್ದರೆ ಹಾಗಾದರೆ ನಾನು ಯಾರು? ಮಹಾತ್ಮ ಗಾಂಧೀಜಿ. ಕೆಳಗಿನ ಪದಗಳನ್ನು ಬಳಸಿ ರಾಷ್ಟ್ರನಾಯಕ ಗಾಂಧೀಜಿಯವರ ಬಗ್ಗೆ ಕುರಿತು ಬರೆಯಿರಿ. ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂದು ಕರೆಯುತ್ತಾರೆ. ಅವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. ಅವರು ಭಾರತದ ಹಳ್ಳಿಗಳ ಉದ್ಧಾರಕ್ಕೆ ಕರೆ ಕೊಟ್ಟಿದ್ದಾರೆ. ಅವರು ನಮ್ಮ ದೇಶದ ಬಡತನ ಹೋಗಲಾಡಿಸಲು ಶ್ರಮಿಸಿದ್ದಾರೆ. ಗಾಂಧೀಜಿಯವರದು ಸರಳ ಜೀವನ. ದೇಶದ ಜನತೆಗೆ ಸ್ವಚ್ಛತೆ, ಸ್ವ ಉದ್ಯೋಗ ಹೊಂದಲು ಪ್ರೋತ್ಸಾಹ ನೀಡಿದ್ದಾರೆ. ಧನ್ಯವಾದಗಳು. Don't forget to subscribe.